ಹೇ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಶಂಕನಂಗಿಲ್ಲ. ಹೇ ಸುಬ್ರೆ, ಜಡೆಗೆ ಮಲ್ಲಿಗೆ ಮುಡಿದ ಮುಸುರೆ ತಿಕ್ಕೋ ಹೆಣ್ಣು ನೀನು. ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆ ತಿರುವ ಗಂಡ್ ಸುಖನೆ ನಾನು. ನನ್ಗೆ ಏನೋ ಒಂಟಿ ಹೆಣ್ಣು ಸಿಕ್ಕಿದ್ಯಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತದಂತ. ಕುದುರಿ ವಲ್ ವಲ್ ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ತಬಾರ್ದು ಹತ್ತಿ ಚಾಟಿ ತಗೊಂಡು ಬಿಸಿದ್ರೆ ಕುದುರಿ ಟಕ್ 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 ಅಂತ ಓಡ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನಿಪಣಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬ.